Chikkaballapur ಜಿಲ್ಲಾ ಕೇಂದ್ರದಲ್ಲಿ ವಿಜೃಂಭಣೆಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಹಾಗೂ ಮಾಜಿ ಉಪಪ್ರಧಾನಿ ಡಾಕ್ಟರ್ ಜಗಜೀವನ್ ರಾಮ್ ನೂರನೇ ಜನ್ಮ ಜಯಂತಿ ಆಚರಿಸಲಾಯಿತು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಹಲವಾರು ದಲಿತ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ Chikkaballapur ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಡೆಯಿತು. ಇದಕ್ಕೂ ಮುನ್ನ ಎಂಜಿ ರಸ್ತೆಯಲ್ಲಿರುವ ಜೈಭೀಮ್ ಹಾಸ್ಟೆಲ್ ಆವರಣದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ನಡೆಸಿ ಅಲ್ಲಿಂದ ವಿವಿಧ ಇಲಾಖೆ, ಗ್ರಾಮ ಪಂಚಾಯಿತಿ ಹಾಗೂ ಸಂಘ ಸಂಸ್ಥೆಗಳಿಗೆ ನಿರ್ಮಿಸಿದ್ದ ಸ್ತಬ್ಧ ಚಿತ್ರಗಳ ಪಲ್ಲಕ್ಕಿ ಮೆರವಣಿಗೆ ನಡೆಯಿತು. ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿದ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಮಹಾಮಾನವತಾವಾದಿ ಅಂಬೇಡ್ಕರ್ ಜಯಂತಿ ಆಚರಣೆ ಬಹಳ ಅದ್ದೂರಿಯಾಗಿ ನಡೆಸಬೇಕೆಂದು ಹಂಬಲವಿದ್ರೂ ಅವರ ಜಯಂತಿ ಸಮಯಕ್ಕೆ ಯಾವುದಾದರೊಂದು ಚುನಾವಣೆ ಎದುರುಗೊಂಡು ನೀತಿ ಸಂಹಿತೆ ಅಡ್ಡ ಬರ್ತಿತ್ತು. ಈ ಬಾರಿ ಆ ತರಹದ ಯಾವುದೇ ಅಡೆತಡೆ ಇಲ್ಲದೆ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅಂಬೇಡ್ಕರ್ ಕೇವಲ ಸಂವಿಧಾನ ರಚನೆಗೆ ಸೀಮಿತವಾದವರಲ್ಲ, ಅವರು ದಲಿತರ, ತುಳಿತಕ್ಕೊಳಗಾದವರ ಹಾಗೂ ಮಹಿಳೆಯರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಸಿಗಬೇಕು, ಅಸ್ಪೃಶ್ಯತೆ ತೊಲಗಬೇಕೆಂದು ನಿರಂತರ ಹೋರಾಟ ನಡೆಸಿದ ಅವರು ಆರ್ಥಿಕ ತಜ್ಞರು, ಕಾನೂನು ತಜ್ಞರು ಆಗಿದ್ದಾರೆ. ಆ ಕಾಲದಲ್ಲಿಯೇ ಉನ್ನತ ಶಿಕ್ಷಣ ಪಡೆದು ದೇಶ ವಿದೇಶಗಳ ಎಲ್ಲಾ ಸಂವಿಧಾನಗಳನ್ನು ಅಭ್ಯಾಸ ನಡೆಸಿದವರು. ಅಗಾಧವಾದ ಜ್ಞಾನ ಭಂಡಾರ ಅವರಲ್ಲಿತ್ತು. ಅಂತವರು ನಮ್ಮ ದೇಶದಲ್ಲಿ ಹುಟ್ಟಿದ್ದೇ ನಮ್ಮೆಲ್ಲರ ಭಾಗ್ಯ ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಜನ್ಮ ದಿನಾಚರಣೆ ಇವೆರಡನ್ನು ಒಟ್ಟಿಗೆ ನಾವು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ಪ್ರತಿಯೊಂದು ಬಾರಿ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಅಪೇಕ್ಷೆ ಮತ್ತು ಎಲ್ಲರೂ ಬಹಳ ಉತ್ಸಾಹದಿಂದ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು. ಆದರೆ ಸುಮಾರು ಸಂದರ್ಭಗಳಲ್ಲಿ ಚುನಾವಣೆಗಳು ಏಪ್ರಿಲ್ ತಿಂಗಳು, ಮಾರ್ಚ್ ಏಪ್ರಿಲ್ ತಿಂಗಳಲ್ಲೇ ಬರ್ತಕ್ಕಂಥದ್ದನ್ನ ನಾವು ನೋಡಿದ್ದೀವಿ. ಈ ಚುನಾವಣೆಗಳ ನಿಮಿತ್ತ ನೀತಿ ಸಂಹಿತೆ ಜಾರಿಯಾಗಿ ಈ ಕಾರ್ಯಕ್ರಮಗಳನ್ನ ಸರಳವಾಗಿ ಆಚರಣೆ ಮಾಡ್ತಕ್ಕಂಥದ್ದನ್ನ ಇತ್ತೀಚಿನ ಕೆಲವು ದಿನಗಳಿಂದ ನಾವು ಅದನ್ನ ಗಮನಿಸ್ತಾ ಇದ್ದೀವಿ. ಆದರೆ ಈ ವರ್ಷ ಯಾವುದೇ ಚುನಾವಣೆಗಳು ಇಲ್ಲದೇ ಇದ್ದ ಕಾರಣದಿಂದ ಎಲ್ಲರೂ ಇವತ್ತು ಒಟ್ಟಾಗಿ ಬಹಳ ವಿಜೃಂಭಣೆಯಿಂದ, ಬಹಳ ಸಂತೋಷದಿಂದ, ಬಹಳ ಆತ್ಮೀಯವಾಗಿ ಬಾಬಾ ಸಾಹೇಬ್ ಅವರು ಮತ್ತು ಬಾಬು ಜಗಜೀವನ್ ರಾಮ್ ಅವರ ಇಬ್ಬರ ಒಂದು ಕಾರ್ಯಕ್ರಮವನ್ನ, ಜನ್ಮ ದಿನಾಚರಣೆಯ ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಕ್ಕಂಥ ಸೌಭಾಗ್ಯ ಬಂದಿದೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹುಶಃ ಈ ಭೂಮಿ ಇರೋ ತನಕ ಅವ್ರು ಯಾರೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಅವರು ಶೋಷಿತ ವರ್ಗದ ಒಂದು ಕುಡಿಯಾಗಿ ಇವತ್ತು ಇಡೀ ಪ್ರಪಂಚದ ಒಂದು ಮೇಲ್ಪಂಕ್ತಿಯ ಎಲ್ಲರೂ ಒಪ್ಪ ಒಪ್ಪತಕ್ಕಂತಹ ಮತ್ತು ಶ್ರೇಷ್ಠ ಆರ್ಥಿಕ ತಜ್ಞರಾಗಿ ಅವರು ಇವತ್ತು ಹೊರಹೊಮ್ಮಿರ್ತಕ್ಕಂಥದ್ದು ನಾವು ನೀವು ಎಲ್ಲರೂ ಮೆಚ್ಚಬೇಕಾದಂಥ ವಿಚಾರ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಪ್ರದೀಪ್ ಈಶ್ವರ್ ಮಾತನಾಡಿ, ಅಂಬೇಡ್ಕರ್ರನ್ನ ಹಿಂದೂಗಳು ಮಾತ್ರವಲ್ಲ ಪಾರ್ಸಿಗಳು, ಮುಸ್ಲಿಮರು ದ್ವೇಷಿಸುತ್ತಿದ್ದರು, ಅವರಿಂದ ದೂರವಿರ್ತಿದ್ರು. ಹಿಂದೂಗಳ ನಂತರ ಪಾರ್ಸಿಗಳು, ಅವರ ನಂತರ ಮುಸ್ಲಿಮರು ದಲಿತರನ್ನ ಅಸ್ಪೃಶ್ಯತೆಯಿಂದ ಕಾಣುತ್ತಾರೆ ಎಂದು ಅಂಬೇಡ್ಕರ್ ಹಸ್ತಾಕ್ಷರದಲ್ಲಿ ಬರೆದ ಇಪ್ಪತ್ತು ಪುಟಗಳ ಬುಕ್ಲೆಟ್ ನಾನು ಓದಿದ್ದೇನೆ. ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವೇ ಇವತ್ತು ನನ್ನಂತವನು ಶಾಸಕನಾಗಲು ಅವಕಾಶ ಸಿಕ್ಕಿದೆ. ನನ್ನ ಉಸಿರು, ಜೀವ ಎಲ್ಲವೂ ಅಂಬೇಡ್ಕರ್ಗೆ ಅರ್ಪಿಸುತ್ತೇನೆ. ಅದಕ್ಕಾಗಿಯೇ ನಾನು ನಮ್ಮೂರಿಗೆ ನಮ್ಮ ಶಾಸಕರು ಭೇಟಿ ವೇಳೆ ಹೆಚ್ಚಾಗಿ ದಲಿತರ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುತ್ತಿದ್ದೇನೆ ಎಂದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ವೇಟಿಂಗ್ ಫಾರ್ the visa ಅಂತ ಹೆಡ್ಡಿಂಗ್ ಅಲ್ಲಿ ಒಂದು ಇಪ್ಪತ್ತು ಪೇಜ್ ಅಲ್ಲಿ ಅವರು ಹ್ಯಾಂಡ್ ರಿಟನ್ ಅಲ್ಲಿ ಬರೀತಾರೆ. ಅವಾಗ ಅಂಬೇಡ್ಕರ್ ಅವರು ಇಬ್ಬರು ಸ್ನೇಹಿತರು ಇರ್ತಾರೆ, ಒಂದು ಹಿಂದೂ ಸ್ನೇಹಿತ, ಒಂದು ಕ್ರಿಶ್ಚಿಯನ್ ಸ್ನೇಹಿತ. ಅವ್ರನ್ನು ಕೇಳ್ತಾರೆ, ನಿಮ್ಮ ಮನೆಯಲ್ಲಿ ಉಳ್ಕೊಳಕ್ ಅವಕಾಶ ಕೊಡಂದ್ರೆ ಅಲ್ಲೂ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ, ಪಾರ್ಸಿ ಇನ್ ಅಂತ ಒಂದು ಹೋಟ್ಲ್ ಇರುತ್ತೆ ಪಾರ್ಸಿ ಸಮುದಾಯದವ್ರದ್ದು. ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ನಾನು ಪಾರ್ಸಿ ಅಂತೇಳಿ ಬರ್ಸಿ, ಹೋಟೆಲ್ ನಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಅದು ಇವತ್ತು ಬರೋಡಾದಲ್ಲಿದೆ ಪಾರ್ಸಿ ಇನ್ ಅಂತ ಎರಡು ಫ್ಲೋರ್ ಬಿಲ್ಡಿಂಗು. ಹೋಗ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿದ ತಕ್ಷಣ ಅಲ್ಲಿರೋ ಮೇಂಟೈನ್ ಮಾಡ್ತಾರಲ್ಲ ಆತನಿಗೆ ಗೊತ್ತಾಗುತ್ತೆ ಈತ ಪಾರ್ಸಿ ಅಲ್ಲ ಅಂತ. ಏ ನೀನ್ ಪಾರ್ಸಿ ಅಲ್ಲ ಆಚೆ ಹಾಕ್ತೀನಿ ಅನ್ನೋಷ್ಟೊತ್ತಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ಜೀವನ ಕಟ್ಕೊಳಕ್ ಬಂದಿದ್ದೀನಿ, ನನ್ನ ಆಚೆ ಕಳಿಸ್ಬಿಡಿ ಅಂದ್ರೆ ಆಯ್ತು ನಾನು ತೊಂದರೆ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ. ಆದ್ರೆ ಹನ್ನೊಂದನೇ ದಿನ ಆದ್ಮೇಲೆ ಪಾರ್ಸಿಗಳೆಲ್ಲ ಬಂದು ಗಲಾಟೆ ಮಾಡಕ್ ಬರ್ತಾರೆ, ಪಾರ್ಸಿ ಅಲ್ಲದ ನೀನು ಇಲ್ಲಿ ಇರಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಚೆ ಕಳಿಸ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಚಾಪ್ಟರ್ ಅಲ್ಲಿ ಬರೀತಾರೆ, ಹಿಂದೂಗಳಿಗೆ ಬೇಡವಾಗಿರುವ ದಲಿತರು ಪಾರ್ಸಿಗಳಿಗೂ ಬೇಡವಾಗಿದ್ದಾರೆ ಅಂತ ಬರೀತಾರೆ ಎರಡನೇ ಚಾಪ್ಟರ್ ಅಲ್ಲಿ. ಹಿಂದೂಗಳಿಗೂ ಬೇಡವಾದ ದಲಿತರು ಪಾರ್ಸಿಗಳಿಗೂ ಬೇಡವಾದ್ರು ಅಂತ ಬರೀತಾರೆ. ಮೂರನೇ ಚಾಪ್ಟರ್ ಮೂರನೇ ಚಾಪ್ಟರ್ ಇದು ಆಟೋಬಯೋಗ್ರಫಿ ಸಾಹೇಬ್ರು ಅವ್ರ ಹ್ಯಾಂಡ್ ರಿಟನ್ ಅಲ್ಲಿ ಬರ್ದಿರೋದು, ಹ್ಯಾಂಡ್ ರಿಟನ್ ಅಲ್ಲಿ ಬರ್ದಿರೋದು. ಇವ್ರನ್ನ ಸೋಷಿಯಲ್ ಬೈಕಾಟ್, ಮೇಲ್ವರ್ಗದವರು ಹತ್ರ ಸೇರಿಸ್ತಿರಲ್ಲ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂತ ಒಂದು ಹಳ್ಳಿಗೆ ಕಳಿಸ್ತಾರೆ. ಹೋಗಿ ರಿಸರ್ಚ್ ಮಾಡಿಕೊಟ್ಟಾಗ ಆ ನೋವನ್ನ ಅವ್ರು ಬರೀತಾರೆ ಬಾಂಬೆ ಪ್ರಾವಿನ್ಸ್ಗೆ, ನಾವ್ ಇಷ್ಟು ಕಷ್ಟದಲ್ಲಿದ್ದೀವಿ ಅಂತ.
ಇನ್ನು ಇಂದಿನ ಅಂಬೇಡ್ಕರ್ ಜಯಂತಿ ವೇದಿಕೆಯಲ್ಲೇ ಜಿಲ್ಲೆಯಾದ್ಯಂತ ಕಳೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಿ ಪುರಸ್ಕರಿಸಲಾಯಿತು. ಈ ವೇಳೆ ವೇದಿಕೆಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಕೆಎನ್ ಕೇಶವರೆಡ್ಡಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಯಲವಳ್ಳಿ ರಮೇಶ್, ಡಿಸಿ ರವೀಂದ್ರ, ಎಸ್ಪಿ ಕುಶಾಲ್ ಚೌಕ್ಸೆ, ಮಾಜಿ ಶಾಸಕಿ ಅನಸೂಯಮ್ಮ ನಟರಾಜನ್ ಇತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.